ಒಕ್ಕಲಿಗರ ಸೇವಾ ಟ್ರಸ್ಟ್ ಮಂಡ್ಯ ಇವರ ವತಿಯಿಂದ ಒಕ್ಕಲಿಗರ ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ನಾಗಣ್ಣ ಬಾಣಸವಾಡಿ ಅವರ 60ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ವೃದ್ಧಾಶ್ರಮದಲ್ಲಿ ಸ್ಮರಣಾರ್ಥ ಕಾರ್ಯಕ್ರಮ ಹಾಗೂ ವೃದ್ಧಾಶ್ರಮದ ನಿವಾಸಿಗಳಿಗೆ ಉಪಹಾರ ವಿತರಣಾ ಕಾರ್ಯಕ್ರಮ ಮಂಡ್ಯ ನಗರದ ಸೇವಾ ಕಿರಣ ವೃದ್ಧಾಶ್ರಮದಲ್ಲಿ ಜರುಗಿತು. ಒಕ್ಕಲಿಗರ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ನಾಗಣ್ಣ ಬಾಣಸವಾಡಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು.
ಹಂಗೆ ಹಂಗೆ ನಿಂತಲ್ಲೇ ಹಂಗೆ.
ಈ ವೇಳೆ ಮಾತನಾಡಿದ ಒಕ್ಕಲಿಗರ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಸಿ. ತಮ್ಮಯ್ಯ ಅವರು ತಮ್ಮ ಆಸ್ತಿಯನ್ನು ಮತ್ತು ಆರೋಗ್ಯವನ್ನು ಲೆಕ್ಕಿಸದೆ ರಾಜ್ಯದಲ್ಲೇ ಒಕ್ಕಲಿಗರ ಸಮುದಾಯದ ಬಗ್ಗೆ ಹೋರಾಟ ಮಾಡಿಕೊಂಡು ಬಂದಿದ್ದರು. ಆದರೆ ಆ ದೇವರು ಅವರಿಗೆ ಆಯಸ್ಸು ಕೊಡಲಿಲ್ಲ ಎಂದು ನೆನೆದರು ಹಾಗೂ ಪ್ರತಿವರ್ಷ ಅವರನ್ನು ನೆನೆಯುವ ಕಾರ್ಯಕ್ರಮ ಮಾಡುತ್ತೇವೆ ಎಂದರು.
ಅವರು ಮೊದಲಿನಿಂದ ಕೂಡ ಪುಟ್ಟ ಹೋರಾಟಗಾರರು. ಏಕೆಂತಂದರೆ ಎಷ್ಟೇ ಆಸ್ತಿ ಈ ಸುಮಾರಿತ್ತು, ಮಂಡ್ಯದಲ್ಲೂ ಆಸ್ತಿ ಇತ್ತು, ಪ್ರಾಪರ್ಟಿ ಇತ್ತು, ಊರಲ್ಲೂ ಕೂಡ ಬಾಣಸವಾಡಿಯಲ್ಲಿತ್ತು. ಅವೆಲ್ಲ ಕಳ್ಕೊಂಡು ಈ ಹೋರಾಟಕ್ಕೋಸ್ಕರನೇ ಇಡೀ ರಾಜ್ಯವನ್ನು ಅವರ ಆರೋಗ್ಯ ಬಗ್ಗೆನೂ ಗಮನ ಕೊಡ್ದೇ ಇದೇನಾದರೂ ಒಕ್ಕಲಿಗ ಸೇವಾ ಟ್ರಸ್ಟನ್ನು ಉದ್ಧಾರ ಮಾಡಬೇಕು, ಒಂದು ಸಂಘಟನೆ ಮಾಡಿ ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಭಾಳ ಹೋರಾಟ ಮಾಡಿದ್ರು. ಆದರೆ ದೇವರು ಅವರಿಗೆ ಆಯುಸ್ ಕೊಡ್ದೇ ಇಷ್ಟು ಬೇಗ ಹೋದರು. ಅವರ ಏನು ಬೆಳೆಸಬೇಕು ಅಂತ ಇದ್ದು ಈಗ ನಾವೆಲ್ಲ ಒಕ್ಕಲಿಗ ಸೇವಾ ಟ್ರಸ್ಟ್ನಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ನಾವು ಟ್ರಸ್ಟ್ನ ಸದಸ್ಯರು ಎಲ್ಲರೂ ಕೂಡ ಇದನ್ನು ಅವರ ಜ್ಞಾಪಕಾರ್ಥವಾಗಿ ಉನ್ನತ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಅವರ ಜ್ಞಾಪಕಾರ್ಥ ಪ್ರತಿ ವರ್ಷವೂ ಕೂಡ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡು ಹೋಗುವಂತ ನಾವು.
ಕಾರ್ಯಾಧ್ಯಕ್ಷರಾದ ಎಲ್. ಕೃಷ್ಣ ಮಾತನಾಡಿ, ಹುಟ್ಟು ಹೋರಾಟಗಾರರಾದ ನಾಗಣ್ಣ ಅವರು ಒಕ್ಕಲಿಗರ ಸಮುದಾಯದ ಮೇಲೆ ಕಾಳಜಿ ವಹಿಸಿ ಸಮುದಾಯದಲ್ಲಿ ತೊಂದರೆ ಆದ ಸಮಯದಲ್ಲಿ ಅವರ ಏಳಿಗೆಗಾಗಿ ದುಡಿದಂತ ಸ್ಪಂದಿಸಿದ ವ್ಯಕ್ತಿ ನಾಗಣ್ಣ ಬಾಣಸವಾಡಿ ಎಂದರೆ ತಪ್ಪಾಗಲಾರದು ಎಂದು ಹೇಳಿದರು.
ಒಕ್ಕಲಿಗರ ಸೇವಾ ಟ್ರಸ್ಟ್ನ ಸಂಸ್ಥಾಪಕರ ಅಧ್ಯಕ್ಷರಾದಂಥ ಬಾಣಸವಾಡಿ ನಾಗಣ್ಣನವರು ಇಂದಿಗೆ ಅವರ ಜನ್ಮದಿನಾಚರಣೆ 60 ವರ್ಷ. ಹುಟ್ಟು ಹೋರಾಟಗಾರರಾದಂಥ ಒಕ್ಕಲಿಗರ ಸಮುದಾಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಅವರೇ ಆದಂಥ ಹೋರಾಟ ಯಾವುದೇ ಹಾಸ್ಪಿಟ್ಲುಗಳಲ್ಲಾಗಲಿ ಸಮುದಾಯದ ಒಳಿತಿಗಾಗಿ ತೊಂದರೆ ಆದಂಥ ಪಕ್ಷದಲ್ಲಿ ಅವರ ಏಳಿಗೆಗಾಗಿ ದುಡಿದಂಥ ಸ್ಪಂದಿಸಿದಂಥ ಏಕೈಕ ವ್ಯಕ್ತಿ ಎಂದರೆ ನಮ್ಮ ಒಕ್ಕಲಿಗರಲ್ಲಿ ಬಾಣಸವಾಡಿ ನಾಗಣ್ಣ ಅನ್ನೋದು ತಪ್ಪಿಲ್ಲ ಅಂತ ನನ್ನ ಭಾವ. ಒಕ್ಕಲಿಗರ ಸಮುದಾಯವನ್ನು ಅವರಿದ್ದಂಥ ದಿನಗಳಲ್ಲಿ ಏನು ಪ್ರತಿಭಾ ಪುರಸ್ಕಾರ ನಮ್ಮ ಒಕ್ಕಲಿಗರ ಸಮುದಾಯದ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು, ಇನ್ನು ಈ ಥರ ಅಧಿಕಾರಿಗಳು, ನಮ್ಮ ಒಕ್ಕಲಿಗರಲ್ಲಿ ಅಧಿಕಾರಿಗಳೇ ಆಗಲಿ, ಯಾರೇ ಆದಂಥ ಉನ್ನತ ಹುದ್ದೆಗೆ ಹೋದಂಥ ಪಕ್ಷದಲ್ಲಿ ಅವರಿಗೆ ಕರೆದು ಸನ್ಮಾನ ಮಾಡುವಂಥದ್ದು ಮತ್ತು ಹೋರಾಟ ಮಾಡುವಂಥದ್ದು ನೀರಿನ ಬಗ್ಗೆ ಮತ್ತು ಯಾವುದೇ ಸ್ವಾಮೀಜಿ ವಿಚಾರದಲ್ಲೇ ಆಗಲಿ ಇನ್ನೊಂದು ವಿಚಾರದಲ್ಲೇ ಆಗಲಿ ಅವರು ಹೋರಾಟವನ್ನು ಮಾಡ್ಕೊಂಡು ಬಂದರು. ಅದೇ ರೀತಿ ನಾವು ಅವರನ್ನು ನೆನೆಸ್ಕೊಳ್ಳುತ್ತಾ ಇವತ್ತು ಎಲ್ಲ ನಮ್ಮ ಒಕ್ಕಲಿಗ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು, ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಇವತ್ತು ಸೇವಾ ಕಿರಣ ಆಶ್ರಮದಲ್ಲಿ ಅವರು ನೆನೆಸ್ಕೊಳ್ಳುತ್ತಾ ಅವರಂತೆ ಹೋರಾಟವನ್ನು ಮಾಡಿಕೊಂಡು ಹೋಗುವ ನಿಟ್ಟಿನಲ್ಲಿ ನಾವು ಅವರ ಆದಂಥ ಹಾದಿಯಲ್ಲಿ ನಾವು ಸಾಗೋಣ ಅಂತ ಹೇಳ್ತಾ.
ಕಾರ್ಯದರ್ಶಿ ಡಾಕ್ಟರ್ ಅನಸೂಯ ಮಾತನಾಡಿ, ಆದಿ ಚುಂಚನಗಿರಿ ಮಠದ ಪರಮ ಭಕ್ತರಾಗಿದ್ದ ಇವರು ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶಯವಾಗಿದ್ದ ಉತ್ತರ ಕರ್ನಾಟಕ ಭಾಗದ ಕುಡು ಒಕ್ಕಲಿಗರ ಸಂಘಟನೆ ಮಾಡಿ ಅವರನ್ನು ಮುಖ್ಯವಾಹಿನಿಗೆ ತರಬೇಕೆಂಬ ಅಪಾರ ಕನಸೊತ್ತು ಕುಡು ಒಕ್ಕಲಿಗರ ಸಂಘಟನೆಗಾಗಿ ಹತ್ತಾರು ವರ್ಷ ಶ್ರಮಿಸಿ ಕುಡು ಒಕ್ಕಲಿಗರನ್ನು ಸಂಘಟಿಸಿ ಯಶಸ್ಸು ಸಾಧಿಸಿ ಶ್ರೀಮಠದಲ್ಲಿ ಕುಡು ಒಕ್ಕಲಿಗರ ಸಮಾವೇಶ ಮಾಡುವಲ್ಲಿ ಯಶಸ್ವಿಯಾಗಿದ್ದರು ಎಂದರು.
ನಾಗಣ್ಣವರು ಇಡೀ ಜನಾಂಗದ ಪರವಾಗಿ ಈ ಮೊದಲೇ ಅವರು ಒಬ್ಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದಿಂದ ಗ್ರಾಮ ಪಂಚಾಯಿತಿಯನ್ನು ಕೂಡ ರಾಜ್ಯ ಮಟ್ಟದ ನಾಯಕತ್ವವನ್ನು ವಹಿಸಿಕೊಂಡು ಅದನ್ನು ಕೂಡ ಬೆಳೆಸಿದಂಥವ್ರು. ಹಾಗೆಯೇ ಉತ್ತರ ಕರ್ನಾಟಕದ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಸುತ್ತಿ ಅವರ ಆರೋಗ್ಯವನ್ನು ನಿರ್ಲಕ್ಷಿಸಿ ಸ್ವಂತ ಬದುಕನ್ನು ತ್ಯಜಿಸಿ ಅವರು ಮನೆ ಸಂಸಾರ ಅನ್ನೋದ್ರ ಕಡೆಗೆ ಗಮನ ಕೊಡದೆ ಕುಡು ಒಕ್ಕಲಿಗರಿಗೆ ಒಂದು ನ್ಯಾಯವನ್ನು ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಅವರನ್ನು ಒಂದು ಜಾತಿ ಅಡಿಯಲ್ಲಿ ತರಬೇಕು. ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಉದ್ದೇಶ ಏನಿತ್ತು, 93ರಲ್ಲೇ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಹೋರಾಟ ಮಾಡಿದ್ದಂಥದ್ದು. ಅದನ್ನು ನಾವು ಒಂದು ಇದು ಮಾಡಬೇಕು. ಅದನ್ನು ಇವತ್ತಿಗೆ ನಾವು ಸರ್ಕಾರದ ಮಟ್ಟದಲ್ಲಿ ನಿಜವಾಗಿಯೂ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳಿದ್ರೆ, ಅದು ಸರ್ಕಾರದ ಮಟ್ಟದಲ್ಲಿ ಚರ್ಚೆಯಾಗಿ ಮಂತ್ರಿಗಳ ಮನಸ್ಸು ಕದಡುವಂಥ ನಿಟ್ಟಿನಲ್ಲಿ ಅವರು ಹೋರಾಟವನ್ನು ಮಾಡಿ ಕುಡು ಒಕ್ಕಲಿಗರನ್ನ ಉತ್ತರ ಕರ್ನಾಟಕದ ಪೂರ್ಣ ಇಡೀ ರಾಜ್ಯವನ್ನ ಸುತ್ತಿದ್ರು. ಆಗಲೇ ಅವರು ಅನಾರೋಗ್ಯಕ್ಕೆ ತುತ್ತಾದಂಥದ್ದು. ಹಾಗಾಗಿ ಅಷ್ಟೆಲ್ಲ ಉದ್ದೇಶಗಳನ್ನು ಇಟ್ಕೊಂಡು ಜನಾಂಗದ ಪರವಾಗಿ ಸ್ವಂತ ಬದುಕನ್ನು ನಿರಾಕರಿಸಿದಂಥವ್ರು ನಾಗಣ್ಣ ಅವರು. ಹಾಗಾಗಿ ಅವರ ಉದ್ದೇಶ ಮತ್ತು ಅವರ ಬಯಕೆಗಳು ಏನಿದೆಯೋ ಅದನ್ನು ಮುಂದೆ ನಾವು ಟ್ರಸ್ಟ್ನಲ್ಲಿರ್ತಕ್ಕಂಥ ಈಗ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ತಮ್ಮಣ್ಣ ಅವರ ಆದೇಶದ ಮೇಲೆ, ಮಾರ್ಗದರ್ಶನದ ಮೇಲೆ ಎಲ್ಲ ಒಕ್ಕಲಿಗ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಸೇರಿಕೊಂಡು ನಾವು ಅವರ ಬಯಕೆ ಆಸೆಯನ್ನು ಈಡೇರಿಸಬೇಕು.
ಸೇವಾ ಕಿರಣ ವೃದ್ಧಾಶ್ರಮದ ಜೀವಿ ನಾಗರಾಜು ಮಾತನಾಡಿ, ಒಂದು ಮಗು ಹುಟ್ಟಿದಾಗ ಕೇವಲ ಉಸಿರು ಇರುತ್ತದೆ, ಹೆಸರು ಇರುವುದಿಲ್ಲ. ಆದರೆ ಸತ್ತಾಗ ಆ ಮನುಷ್ಯನಿಗೆ ಹೆಸರು ಇರುತ್ತದೆ, ಆದ್ರೆ ಉಸಿರು ಇರುವುದಿಲ್ಲ. ಆ ಮಧ್ಯದಲ್ಲಿ ಯಾರು ಸಾಧನೆ ಮಾಡುತ್ತಾರೆ ಅವರು ಚಿರಂಜೀವಿಯಾಗಿ ಉಳಿದುಕೊಳ್ಳುತ್ತದೆ ಎಂಬ ನಾನುಡಿಯಂತೆ ಜೀವಿಸಿದವರು ನಾಗಣ್ಣ ಅವರು ಎಂದರು.
ಕೆಲವು ವ್ಯಕ್ತಿಗಳು, ಮನುಷ್ಯ ಒಂದು ಮಗು ಹುಟ್ಟಿದಾಗ ಕೇವಲ ಉಸಿರಿರುತ್ತೆ, ಆದರೆ ಯಾವುದೇ ಹೆಸರು ಇರೋದಿಲ್ಲ. ಆದರೆ ಸತ್ತಾಗ ಆ ಮನುಷ್ಯನಿಗೆ ಹೆಸರು ಇರುತ್ತೆ, ಆದರೆ ಉಸಿರು ಇರೋದಿಲ್ಲ. ಈ ಉಸಿರು ಮತ್ತು ಹೆಸರು ಎರಡರ ಮಧ್ಯದಲ್ಲಿ ಮನುಷ್ಯ ಏನು ಸಾಧನೆ ಮಾಡ್ತಾನೆ, ಅವನು ಚಿರಂಜೀವಿಯಾಗಿ ಉಳ್ಕೊಳ್ತಾನೆ ಅನ್ನತಕ್ಕಂಥದ್ದು ನಾಣ್ಣುಡಿಯಂತೆ ಜೀವನವನ್ನು ನಡೆಸಿದವರು ಸನ್ಮಾನ್ಯ ಶ್ರೀಯುತ ಬಾಣಸವಾಡಿ ನಾಗಣ್ಣನವರು.
ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರುಗಳಾದ ಕೃಷ್ಣೇಗೌಡ ಬಸರಾಳು, ಸುಜಾತ ಕೃಷ್ಣ, ಶಿವಲಿಂಗೇಗೌಡ, ಖಜಾಂಚಿ ನಾಗಲಿಂಗಪ್ಪ, ಪದಾಧಿಕಾರಿಗಳಾದ BL Boregowda, KC Ravindra, BC Bommaiah, Jyothilakshmi Naganna, Ramakrishna Habalavadi ಇದ್ದರು.